ಸ್ನೇಹಿತರ, ಪ್ರತಿಧ್ವನಿಗೆ ಸ್ವಾಗತ. ಪುರಂದರದಾಸರ ಈ ಒಂದು ಕೀರ್ತನೆಯನ್ನ ಕೇಳಿದವರೇ ಇಲ್ಲ, ಎಲ್ಲರೂ ಕೂಡ ಕೇಳಿರ್ತಾರೆ, ಯೂಶಲಿ ಎಲ್ಲರೂ ಕೂಡ ಕೇಳಿರ್ತಾರೆ. ಇದು ಪುಟ್ಟಣ್ಣ ಕಣಗಾಲ್ ಅವರ ಉಪಾಸನೆ ಸಿನಿಮಾಗೂ ಕೂಡ, ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಉಪಾಸನೆ ಸಿನಿಮಾಗೂ ಕೂಡ ಈ ಒಂದು ಕೀರ್ತನೆ, ಪುರಂದರದಾಸರ ಈ ಒಂದು ಕೀರ್ತನೆಯನ್ನ ಚಿತ್ರಕ್ಕೆ ಬಳಸ್ಕೊಂಡಿದ್ದಾರೆ. 1974ರಲ್ಲಿ ತೆರೆ ಕಂಡಂತಹ ಉಪಾಸನೆ ಸಿನಿಮಾದಲ್ಲಿ ಆರ್ತಿ ಈ ಒಂದು ಹಾಡಿಗೆ ನಟನೆ ಮಾಡುವ ಮೂಲಕ ಅಲ್ಲಿ ಹಿರಿಯ ನಟ ಅಶ್ವಥ್ ಅವರು ತುಂಬಾ ಚೆನ್ನಾಗಿ ಅವರ ಮ್ಯಾನರಿಸಮ್ ಮೂಲಕ ಇಂಥವ್ರಿಗೆ, ರವಿಕುಮಾರ್, ಈಗ MLC Ravikumar ಏನ್ ನಾಲಿಗೆ ಚಾಚಿದಾರಲ್ಲ, ಇಂಥವ್ರಿಗೆ ಟಾಂಗ್ ಕೊಡೋ ತರ ಸೊ ಅಲ್ಲಿ ನಟನೆ ಮಾಡಿದ್ದಾರೆ. ಇವತ್ತು ಯೂಟ್ಯೂಬಲ್ಲಿ ಹಾಕೊಂಡು ನೋಡಿ ಆ ಸಾಂಗನ್ನ. ಇವತ್ತಿನ ಪ್ರಸ್ತುತ ಏನ್ MLC, BJP MLC Ravikumar ಅವರು ಮಹಿಳಾ ಅಧಿಕಾರಿ ವಿರುದ್ಧ ಹೊಲಸು ಪದ ಬಳಸಿ ಮಾತನಾಡಿರುವಂತಹ ಮಾತಿಗೂ ಮತ್ತೆ ಈ ಹಾಡಿಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದ್ರ ಜೊತೆನಲ್ಲಿ ಡಾಕ್ಟರ್ ವಿದ್ಯಾಭೂಷಣ್ ಅವರು ಕೂಡ ಈ ಹಾಡನ್ನ, ಪುರಂದರದಾಸರ ಈ ಒಂದು ಕೀರ್ತನೆಯನ್ನ, ಯೂಶಲಿ ಡಾಕ್ಟರ್ ವಿದ್ಯಾಭೂಷಣ್ ಅವರು ಹಾಡುಗಳನ್ನ ನಾನು ತುಂಬಾ ಕೇಳ್ತೀನಿ. ರಾಯರ ಬಗ್ಗೆ ಕೂಡ ತುಂಬಾ ಅದ್ಭುತವಾಗಿ, ಧಾರ್ಮಿಕ ಬಗ್ಗೆ, ಭಕ್ತಿ ಗೀತೆಗಳ ಬಗ್ಗೆ ಡಾಕ್ಟರ್ ವಿದ್ಯಾಭೂಷಣ್ ಅವರು ತುಂಬಾ ಚೆನ್ನಾಗಿ ಹಾಡ್ತಾರೆ. ಈ ಒಂದು ಕೀರ್ತನೆಯನ್ನು, ಪುರಂದರದಾಸರ ಈ ಒಂದು ಕೀರ್ತನೆಯನ್ನು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರನ್ನ ದೂಷಿಸುವುದಕ್ಕೆ ಚಾಚಿಕೊಂಡಿಹ ನಾಲಿಗೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಇದು MLC Ravikumar ಅವ್ರಿಗೆ ಇವತ್ತಿಗೆ ಬಹಳ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ಶಾಲಿನಿ ರಜನೀಶು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇಷ್ಟಕ್ಕೂ ಏನ್ ಬಳಸಿದ್ದಾರೆ ರವಿಕುಮಾರ್ ಅವರು, ಏನ್ ಅಂತಹ ಈ ಮಹಿಳಾ ಅಧಿಕಾರಿ ವಿರುದ್ಧ ಏನ್ ಅಂತಹ ಪದ ಬಳಸಿದ್ರು ಅಂತ ನೋಡೋದಾದ್ರೆ, ಈ ಖಾಲಿ ಪೋಲಿ ಹುಡುಗರು ಇರ್ತಾರಲ್ಲ ಈ ಸ್ಲಮ್ಗಳಲ್ಲಿ ಅಥವಾ ಈ ಕಾಲೇಜ್ ಹುಡುಗರು, ಈ ತರ ಹುಡುಗರುಗಳು ಬಳಸುವಂತ ಈ ಪೋಲಿ ಪದಗಳಿದು. ಈ ತರ ಹುಡುಗರುಗಳು ಬಳಸುವಂತ, ಮಜಾ ತಗೊಳಕ್ ಬಳಸುವಂತ, ಅವ್ರಿಗೇನೋ ಬುದ್ಧಿ ಇಲ್ಲ, ಉಗಿದ್ ಬಿಡಿ ಮುಖಕ್ಕೆ ಕ್ಯಾಕರ್ಸಿ. ಸೊ ರವಿಕುಮಾರ್ ಬಾಯಲ್ಲಿ ಇಂತಹ ಮಾತುಗಳು, ಹಿರಿಯ ಬಿಜೆಪಿಯ ನಾಯಕ ರವಿಕುಮಾರ್ ಅವ್ರ ನಾಲಿಗೆಯಲ್ಲಿ ಇಂಥ ಪದಗಳ, ಅಯ್ಯೋ ದೇವ್ರೇ ಶ್ರೀರಾಮಚಂದ್ರ, ಆ ರಾಮನಿಗೆ ಮೆಚ್ಚುಗೆ ಆಗ್ಬೇಕು. ಇಂಥ ಹೊಲಸಿಗೆಲ್ಲ ಶ್ರೀರಾಮನನ್ನ ಬಳಸ್ಕೊಳ್ಳೋದು, ಅವ್ರ ಹೆಸರು ಹೇಳೋದು ಕ್ಷಮೆ ಇರಲಿ. ನೋಡಿ, ಇಲ್ಲಿ ರವಿಕುಮಾರ್ ಅವರು ಈ ಮಹಿಳಾ ಶಾಲಿನಿ ರಜನೀಶ್ ಮಹಿಳಾ ಅಧಿಕಾರಿಗೆ ಬಳಸಿರುವಂತಹ ಪದ ಇದೆಯಲ್ಲ, ಅದೊಂದು ರೀತಿ ಈ ನಾಲಿಗೆಯ ಚಪಲ ಅಂತ ಹೇಳೋದಾ ಅಥವಾ ಈ ವಯಸ್ಸಿನ ಚಪಲ ಅಂತ ಹೇಳೋದ ಗೊತ್ತಿಲ್ಲ. ಬಟ್ ಅನಿವಾರ್ಯ ಇಂಥ ಸುದ್ದಿಗಳು ನಾವು ಮಾಡ್ತೀವಿ. ರವಿಕುಮಾರ್ ಅವ್ರ ಬಗ್ಗೆ, ಬಿಜೆಪಿಯ ರವಿಕುಮಾರ್, MLC Ravikumar ಅವ್ರ ಬಗ್ಗೆ ನಾವು ಕೂಡ ಗೌರವ ಇಟ್ಕೊಂಡಿದೀವಿ. ಪತ್ರಿಕೋದ್ಯಮದಲ್ಲಿ ಇಷ್ಟು ವರ್ಷ ಇದ್ದೇವೆ, ನಮಗೂ ಕೂಡ ಒಂದಷ್ಟು ಗೌರವ ಇದೆ. ವ್ಯಕ್ತಿ ಹಂಗಲ್ಲ, ಆಕ್ಚುಲಿ ವ್ಯಕ್ತಿ ಹಂಗಲ್ಲ, ವ್ಯಕ್ತಿಗತವಾಗಿ MLC Ravikumar ಅವರು ಆ ರೀತಿ ಅಲ್ಲ. ಪಕ್ಷದ ಪರವಾಗಿ ನಿಷ್ಠಾವಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನೀತಿ ಬಿಜೆಪಿಗೆ ದುಡಿಯುವಂತ ಒಬ್ಬ ಶ್ರಮಜೀವಿ ಅಂತ ಹೇಳ್ಬೋದು, ಹಿರಿಯ ನಾಯಕ.
ವಯಸ್ಸಾಗಿದೆ. ಇಂಥವ್ರ ನಾಲ್ಗೆಯಲ್ಲಿ ಇಂಥ ಒಂದು ಪದಗಳನ್ನ ನಾವ್ ಯಾರು ಕೂಡ ನಿರೀಕ್ಷೆ ಮಾಡಿರೋದಕ್ಕಾಗೋದಿಲ್ಲ. ರವಿಕುಮಾರ್ ಅವರು ಇದೊಂದೇ ಸಲ ಈ ರೀತಿ ಹಾಡಿ ಇಂಥ ಮಹಿಳಾ ಅಧಿಕಾರಿ ವಿರುದ್ಧ ಈ ರೀತಿ ಮಾತನಾಡಿ ಏನೋ ಬಾಯಿ ಮಿಸ್ ಆಗಿ ಏನೋ ಮಾತನಾಡ್ಬಿಟ್ಟಿದ್ದಾರೆ ಬಿಡ್ರಿ ಅಂತ ಹೇಳೋದಕ್ಕೂ ಇಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಕಲಬುರಗಿಯ DC Fauzia Tarannum ಅವ್ರ ವಿರುದ್ಧ ಕೂಡ ಇದೇ ರೀತಿ ಮಾತನಾಡಿದ್ರು. ಕಲಬುರಗಿಯ DC ವಿರುದ್ಧ. ಈ DC ಅವ್ರೇನು ಪಾಕಿಸ್ತಾನದಿಂದ ಬಂದಿದಾರ ಅಂತ ಹೇಳಿ, ಅಂದ್ರೆ ಈ ಆಪರೇಷನ್ ಸಿಂಧೂರ ಆಯ್ತಲ್ಲ ಅಂತ ಆ ಒಂದು ಸಂದರ್ಭದಲ್ಲಿ DC ಅವ್ರ ವಿರುದ್ಧ ಕೂಡ ನೀವೇನು ಪಾಕಿಸ್ತಾನದಿಂದ ಬಂದಿದ್ದೀರಾ ಅಂತ ಹೇಳಿ ಪದ ಬಳಕೆ ಮಾಡುವ ಮೂಲಕ ಇದು ಈ ಒಂದು ಮಾತು ನ್ಯಾಯಾಲಯದ ಮೆಟ್ಲು ಕೂಡ ಏರಿತು. ರವಿಕುಮಾರ್ ಕ್ಷಮೆ ಕೇಳಿದ್ರು. ಇದೀಗ ಮತ್ತೆ ಎರಡನೇ ಬಾರಿಗೆ ಮಹಿಳಾ ಅಧಿಕಾರಿ CS ಏನು ಇವ್ರ ವಿರುದ್ಧ, ಶಾಲಿನಿ ರಜನೀಶ್ ಅವರ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ. ಅದು ಏನ್ ಮಾತನಾಡ್ತಾರೆ ಅಂದ್ರೆ, ಅಲ್ಲಿ ಇವ್ರು ಕೂಡ ಇರ್ತಾರೆ, ಬಿಜೆಪಿಯ ಒಂದಷ್ಟು ನಿಯೋಗ ಇರುತ್ತೆ. ಅಲ್ಲಿ ದೂರು ಕೊಡೋದು ಯಾವ ಸಂದರ್ಭ ಇದು ಅಂತ ನೋಡೋದಾದ್ರೆ, ಅಲ್ಲಿ ದೂರು ಕೊಡೋದಕ್ಕಂತ ಹೋಗಿರ್ತಾರೆ CS ಬಳಿ, ಬಿಜೆಪಿಯ ನಿಯೋಗ ಹೋಗಿರುತ್ತೆ. ಆ ಟೈಮಲ್ಲಿ ಆ ಕಾಕಿ ಮಹಾನೆಯ ಪೊಲೀಸ್ ಅಧಿಕಾರಿ ಅಲ್ಲಿ ಆತ ಕೂಡ ಇರ್ತಾನೆ. ಏನ್ ಅಲ್ಲಿಗಿಂಚ್ಕೊಂಡು ಆ ಯಪ್ಪ ರವಿಕುಮಾರ್ ಆಡುವಂತ ಮಾತಿಗೆ ಅಲ್ಲಿಗಿಂಚ್ಕೊಂಡು ಕಿಸ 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 ಅಂತ ನಗ್ತಾ ಇರ್ತಾರೆ. ಥೂ, ನಾಚಿಗೇಡು ಕಣ್ರಿ ಆ ಕಾಕಿ ಡ್ರೆಸ್ಗೆ ಈ ಅಪ್ಪ ನಾಲಾಯಕ್ ಅಂತ ಹೇಳ್ಬೋದು. ಇವರೆಲ್ಲ ಒಂಥರ ಚೇಲಗಳು ಇರ್ತಾರೆ ಅಧಿಕಾರಿಗಳ ಮಟ್ಟದಲ್ಲೂ ಕೂಡ. ಆಯಾ ಪಕ್ಷಕ್ಕೆ, ಈ ಬಿಜೆಪಿ ಪಕ್ಷ ಅಂತಲ್ಲ, ಕಾಂಗ್ರೆಸ್ ಪಕ್ಷ, JDS, BJP, ಆಯಾ ಪಕ್ಷಕ್ಕೆ ಈ ಸೀಳು ನಾಯಿಗಳ ತರ ಕೆಲಸ ಮಾಡಿರ್ತಾರೆ ಕೆಲವು ಅಧಿಕಾರಿಗಳು. ಕೆಲ ಅಧಿಕಾರಿಗಳಷ್ಟೇ. ಇನ್ನು ಕೆಲ ಅಧಿಕಾರಿಗಳು ಯಾರಿಗೂ ಮುಲಾಜೆ ನೋಡೋದಿಲ್ಲ, ಮುಲಾಜೆ ನೋಡೋದಿಲ್ಲ, ಯಾರಿಗೂ ಕೇರೆ ಮಾಡೋದಿಲ್ಲ. ನೋಡಿ, ಜೂನ್ 30ರಂದು ಬಿಜೆಪಿ ಪ್ರತಿಭಟನೆ ವೇಳೆ ರವಿಕುಮಾರ್ ಅವರು ಈ ರೀತಿ ನಿಂದನೆ ಮಾಡಿರ್ತಾರೆ. ಈ ಬಿಜೆಪಿ ನಿಯೋಗ ಹೋಗಿರುತ್ತೆ ದೂರು ಕೊಡೋದಕ್ಕೆ. ಬೆಂಗಳೂರಿನಲ್ಲಿ CSಗೆ ದೂರು ಕೊಡಲು ಹೋಗಿದ್ದ ನಿಯೋಗ. ಈ ವೇಳೆ ಬಿಜೆಪಿ ನಿಯೋಗ ಸಿಗದೇ ಇದ್ದಂತ ಬಿಜೆಪಿಯ ನಿಯೋಗಕ್ಕೆ ಇವು CS Rajani ಏನು ಶಾಲಿನಿ ರಜನೀಶ್ ಅವರು ಸಿಗೋದಿಲ್ಲ. ಈ ಸಂದರ್ಭದಲ್ಲಿ ಇಂತಹ ಅಶಬ್ದವಾದಂತ ಪದವನ್ನ ಬಳಕೆ ಮಾಡಿದ್ದಾರೆ. ಏನ್ ಹೇಳ್ತಾರೆ ಇವರು ರವಿಕುಮಾರ್, ಹೇಳ್ಬಾರ್ದಂತ ಮಾತು ಏನ್ರಿ ಅಂದ್ಬಿಟ್ರು ಅಂತ ಹೇಳಿ ಕೆಲವರು ಬಿಜೆಪಿನಲ್ಲಿ ವಾದ, ಉದ್ದಟತನ. ಏನ್ ಇವ್ರಿಗೆಲ್ಲ ಮಹಿಳೆಯರು ಅಂದ್ಬಿಟ್ರೆ ಇವರೆಲ್ಲ ಕಾಮದ ಭೋಗದ ವಸ್ತುಗಳು ಅಂತ ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ ಕಣ್ರಿ. ನಾವು ಕೂಡ ಆ ಒಂದು ನಮ್ಮ ತಾಯಿಯ ಗರ್ಭದಿಂದ ಬಂದಿರುವಂತಹ ಮಕ್ಕಳು, ನಾವು ಕೂಡ ಒಂದು ಹೆಣ್ಣಿನಿಂದ ಜನ್ಮ ತಾಳಿರುವಂಥವ್ರನ್ನು ಅನ್ನುವಂಥ ಒಂದು ಕನಿಷ್ಠ ಪ್ರಜ್ಞೆನೂ ಇಲ್ಲ. ಆ ಹೆಣ್ಣನ್ನ ಯಾವ ರೀತಿ ಕೀಳಾಗಿ ನೋಡ್ತೀವಿ ಅನ್ನೋದಕ್ಕೆ ಇನ್ನೆಂತಹ ಬಿಜೆಪಿಯ ಸಂಸ್ಕೃತಿ ಸ್ವಾಮಿ ಇದು, ನಮ್ಗಂತೂ ಅರ್ಥ ಆಗೋದಿಲ್ಲ. ಇನ್ಯಾವೆಲ್ಲ ಪದಗಳು ಬಳಸ್ಬೇಕು ನಿಮ್ಗೆ? ಇನ್ಯಾವ ಸೀಮೆ ಬಿಜೆಪಿಯ ಸಂಸ್ಕೃತಿ? ಒಂದು ಹೆಣ್ಣಿಗೆ ಮರ್ಯಾದೆ ಕೊಡದೇ ಇರೋವಂಥವ್ರು ನೀವು, ಇನ್ಯಾವ ಸೀಮೆ ನೀವು ಸಿದ್ಧಾಂತ RSS ಮಣ್ಣು ಮಸಿ? ಏ ಛೇ ಬಿಡ್ರೆ, ಯಾವ RSS, ಯಾವ BJP, ಯಾವ ಸಿದ್ಧಾಂತ? ಒಂದು ಹೆಣ್ಣಿಗೆ ಸಾರ್ವಜನಿಕವಾಗಿ ನಾಲ್ಕು ಗೋಡೆ ಮಧ್ಯೆ ಏನಾದ್ರೂ ಮಾಡ್ಕೊಂಡು ಹಾಳು ಬಿದ್ದೋಗಿ, ಸಾರ್ವಜನಿಕವಾಗಿ ಒಂದು ಹೆಣ್ಣಿನ ಸ್ಥಾನ, ಒಂದು ದೇವತೆಯ ಸ್ಥಾನದಲ್ಲಿ ನೋಡ್ಬೇಕಾಗಿರುವಂತಹ ಆ ಒಂದು ಹೆಣ್ಣಿನ ಬಗ್ಗೆ ಎಂಥ ಪದ ಅದು? ಏನ್ ಹೇಳ್ತಾರೆ ಇಲ್ಲಿ ರವಿಕುಮಾರ್? ಹೇಳ್ಬಾರ್ದು ಮಾತು ಏನಂದ್ರು ಅಂತ ಹೇಳಿ ಕೆಲವರು ಹುಂಬತನದ ಮಾತುಗಳು, ಬಡ್ಡಿ ಮಕ್ಕಳು.
ಏನ್ ಹೇಳಿದ್ದಾರೆ? ಈ ಪದಗಳನ್ನ ನಿಮ್ಮನೆ ಹೆಣ್ಮಕ್ಳುಗಳಿಗೆ ಬಳಸ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತೀರಾ? ನಿಮ್ಮ ಅಕ್ಕಗೋ, ತಾಯಿಗೋ, ತಂಗಿಗೋ, ಅಮ್ಮಂಗೋ? ನಾಚಿಕೆಗೇಡು. ರವಿಕುಮಾರ್ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ರಾತ್ರಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇರ್ತಾರೆ ಶಾಲಿನಿ ರಜನೀಶ್ ಅವರು, ಬೆಳಿಗ್ಗೆ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇರ್ತಾರೆ ಅಂತ ಹೇಳಿ ಇಂಥ ಪದಗಳನ್ರಿ ಬಳಸೋದು. ಏನ್ ಅರ್ಥ ಇದು? ರಾತ್ರಿ ಹೊತ್ತು ರಾತ್ರಿ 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 ವೇಳೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಬ್ಯುಸಿ, ಬೆಳಿಗ್ಗೆ ಹೊತ್ತು ಸಿದ್ದರಾಮಯ್ಯನವರ ಕಾರ್ಯಕ್ರಮದಲ್ಲಿ ಬ್ಯುಸಿ. ಸೊ ಇದೆಲ್ಲ ಒಬ್ಬ ಹಿರಿಯ ಏನು ಬಿಜೆಪಿಯ MLC ನಾಯಕಂಗೆ ನಾಲಾಯಕ್ ಪದಗಳಿದು ಅಂತ ಹೇಳ್ಬೋದು. ಇನ್ನು ಈ ಒಂದು ದೂರನ್ನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ನ ನಿಯೋಗ ಬಸವರಾಜ ಹೊರಟ್ಟಿ ಅವರ ಬಳಿ, ಸಭಾಪತಿ ಬಸವರಾಜ ಅವರು ಹೊರಟ್ಟಿ ಅವರ ಬಳಿ ದೂರನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಮಹಿಳಾ ಆಯೋಗಕ್ಕೂ ಕೂಡ ದೂರನ್ನ ನೀಡಿದ್ದಾರೆ. ಏನ್ ದೂರಿನಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಇವರನ್ನ MLC ಸದಸ್ಯತ್ವದಿಂದ ವಜಾಗೊಳಿಸಿ ಎನ್ನುವಂತಹ ಆಗ್ರಹವನ್ನ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ನಿಯೋಗ ಇದೀಗ ದೂರನ್ನ ನೀಡಿದ್ದಾರೆ. ನಿಜಕ್ಕೂ ಈ ಪ್ರಕರಣ ಹೇಸಿಗೆ ಹುಟ್ಟಿಸುವಂಥದ್ದು. ಇಂತಹ ಹಿರಿಯ ಏನು MLC ಆಗಿರುವಂಥ, ಹಿರಿಯ ರಾಜಕಾರಣಿ ಆಗಿರುವಂಥ ರವಿಕುಮಾರ್ ಅವರಿಂದ ಯಾರೊಬ್ಬರು ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಸ್ನೇಹಿತರೆ, ಈ ಸುದ್ದಿಗೆ ಸಂಬಂಧಪಟ್ಟಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು. Thanks ಅಣ್ಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.